ಏನ್ ಹೋರ್ಗಳು ಹುರುಪಿಲ್ಲಿ ಆ ಹುರುಪಿಲ್ಲಿ ನೀವು ಹಂಗ ಕುಂಡ್ರಿ. ಗಡ್ಬಡಿಸಿ ನಾನ ವ್ಯಾಪಾರಕ್ಕೆ ಹೊಂಟ್ರ, ಗಡ್ಬಡಿಸಿ ನಾನ ಕೆಲ್ಸಕ್ಕೆ ನಡೆದ್ರ, ನೋಡ್ತಾನ ನಾಟಕ ಮಾವ ನನ್ನ, ನೋಡ್ತಾನ ನಾಟಕ ಮಾವ, ನೋಡ್ತಾನ ನಾಟಕ ಮಾವ ನನ್ನ, ನೋಡ್ತಾನ ನಾಟಕ ಮಾವ. ಕಮಾವು जायला उशीर जायला, कमाऊ जायला उशीर जायला, बघताय रिक्षावाला कवट म्हणजे बघताय रिक्षावाला, बघताय रिक्षावाला कवट म्हणजे बघताय रिक्षावाला.
ಪ್ರೀತಿಯ ಪಾರು ಕುಡಿಸಿದಿದಾರು, ಪ್ರೀತಿಯ ಪಾರು ಕುಡಿಸಿದಿದಾರು, ದಾದಿಲ್ಲ ದಾಟಿ ಹೋದ
ಪ್ರೀತಿಯ ಪಾರು
ಕುಡಿಸಿದಿದಾರು, ಪ್ರೀತಿಯ ಪಾರು ಕುಡಿಸಿದಿದಾರು, ದಾದಿಲ್ಲ ದಾಟಿ ಹೋದ
ಮಾಮ ಕೊಡ್ರೆ ನೀವಲ್ಲ. ಏ ಮಾಮ ಮಕ್ಕೊಂಡೈತೇನ?
ತೋರ್ಸ್ಲಿ ಅದು ಭರತ್ ಬರುತ್ತೆ.
ಏನ್ ಅದ ಬೇಡ, ನಾ ಏನ್ ಕೇಳಕತ್ತ ಹುರ್ರಪ್ಪ.
ರೂಪ ಯಾವ್ದಾಯ್ತ
ಮಾಮ ಅಂದ್ರ ಮುಂದೆ ಕೂತಾರ ಹೋಗ್ಕೊಳಕತ್ತಾರ, ನೀವು ಹೋಗ್ಕೊಡಲ್ಲ ಕಬ್ರಿಗೇಡಿ.
ಕಾಮಿಡಿ ಮಾಡತ್ತನ ನಿನಗತ್ತೆ.
ಮಾಮ ಏ ಮುಚ್ಚಬಾಯ್, ನೀ ಎದಕ್ ಹರ್ಕೊಳಕತ್ತೀರಿ? ಮಾಮ ಇವೆಲ್ಲ ಹಳೇವದು. ಇಲ್ಲಿ ಕುತ್ತ ಮಾಮಗಳು ಹುರ್ರ ಬೆಬಸ್ಬೇಕಾರ ನಾ ಹಾಡಣ
ಹಾಡ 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 ಹಾಡ.
ಇಲ್ಲ. ಒಂದು ಬಂದ್ರ ಮಾಮನ ಬುಲೆಟ್ ಗಾಡಿ ಕೇಳ ಪಟ್ಟು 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 ಕೇಳ ಪಟ್ಟು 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 ಪಟ. ಏ ಮುಂದ ಕುತ್ತ ಮಾಮಗಳು ಪಿಕ್ಕಿ ಪಿಕ್ಕಿ ನೋಡುತ್ತಾರ, ಮಣದಾಗ ದಡ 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 ಮಣದಾಗ ದಡ ದಡ. ಏ ಮಾವ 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 ಬುಲೆಟ್ ಮಾವ, ಏ ಮಾವ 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 ನಾಟಕ ಮಾವ.
ಹಂಗಲ್ಲದ ಬಂದ್ರ ಮಾಮನ ಬುಲೆಟ್ ಗಾಡಿ ಪಟ್ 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 ಕೆಳ ಪಟ್ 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 ಪಟ್.
ಮತ್ತೆ ಹಿಂಗ
ನಾಟಾಕ ಹುಡುಗ್ಯಾರ ಪಿಕ್ಕಿ ಪಿಕ್ಕಿ ನೋಡ್ತಾರ, ಮಣದಾಗ ಆಕೈತಿ ದಾಟ್ ದಾಟ್ ದಾಟ್, ಮಣದಾಗ ಆಕೈತಿ ದಾಟ್ ದಾಟ್ ದಾಟ್.
ಮಾಮ ಅದ ಹಂಗಲ್ಲ, ನಾ ಹಾಡ್ದಂಗ ಕೇಳಿ. ಬಂದ್ರ ಶಿರೋಳ ಸಿಂಗಲ್ ಪೋರಿ ಕೇಳ ದಡ್ಡ ಪಟ ದಡ್ಡ ಪಟ ದಡ್ಡ ಪಟ ಕೇಳ ದಡ್ಡ ಪಟ ದಡ್ಡ ಪಟ ದಡ್ಡ ಪಟ ದಡ್ಡ ಪಟ.
ಏ ನಾಟಕ ಮಾಮಗಳು ಪಿಕ್ಕಿ ಪಿಕ್ಕಿ ನೋಡತ ಮನದಾಗ ಆತೈತಿ ಬಡು ಬಡು ಬಡು, ಮನದಾಗ ಆತೈತಿ ಬಡು ಬಡು ಬಡು. ಏ ಮಾವ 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 ನಾಟಕ ಮಾವ, ಏ ಮಾವ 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 ನಾಟಕ ಮಾವ.
ಏ ನೋಡಾಕ ಬಂದಳ ನಮ್ಮೂರ ಓಕಳಿ, ಹಣಿ ಮೇಲ ಹಚ್ಚ ಮಿಚ್ಚಿನ ಟಿಕಳಿ, ಹಿಂಡ ಮಂದ್ಯಾಗ ನೋಡತಾಳ ನನ್ನ ವಾಯು ವಾಯು, ಕಪ್ಪ ಬಣ್ಣದ ಮಾರಿ ಮ್ಯಾಲ ಎಷ್ಟರೇ ಕಳಿ. ಏ ನೋಡಾಕ ಬಂದಳ ನಮ್ಮೂರ ಓಕಳಿ, ಹಣಿ ಮ್ಯಾಲ ಹಚ್ಚಳ ಮಿಂಚಿನ ಟಿಕಳಿ, ಹಿಂಡ ಮಂದ್ಯಾಗ ನೋಡತಾಳ ನನ್ನ ವಾಯು ವಾಯು, ಕಪ್ಪ ಬಣ್ಣದ ಮಾರಿ ಮ್ಯಾಲ ಎಷ್ಟರೇ ಕಳಿ.
ಅದ ಹಂಗಲ್ಲ, ನಾ ಹಾಡ್ತೀನಿ ಕೇಳಿ. ಕೌಟಗಿ ಹುಡುಗಾನಿ ಸಿರೋಳ ಪೋರಿನ, ಸಿರೋಳ ಪೋರಿನ ಮನದಾಗ ಗಬು ಗುಬು ಆಗತೈತಿ. ಕೌಟಗಿ ಹುಡುಗಾನಿ ಸಿರೋಳ ಪೋರಿನ, ಕೌಟಗಿ ಹುಡುಗಾನಿ ಸಿರೋಳ ಪೋರಿನ, ಸಿರೋಳ ಪೋರಿನ ಮನದಾಗ ಏನೇನು ಆಗತೈತಿ. ಸಿರೋಳ ಪೋರಿನ ಮನದಾಗ ಏನೇನು ಆಗತೈತಿ.
ಹಂಗಲ್ಲ ಅದ. ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರ್ತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರ್ತೈತಿ, ನೆನಪು ಬರ್ತೈತಿ, ಮನದಾಗ ಏನೇನೋ ಆಗತೈತಿ, ನೆನಪು ಬರ್ತೈತಿ, ಮನದಾಗ ಏನೇನೋ ಆಗತೈತಿ. ಅಕ್ಕ ತಂಗ್ಯಾರ
ಅದ ಹಂಗಲ್ಲ. ಸಂಕ್ರಾಂತಿ ಹಬ್ಬದಾಗ ನಿನ್ನ ನೆನಪ ಬರತೈತಿ, ಸಂಕ್ರಾಂತಿ ಹಬ್ಬದಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ ಮಾವ ಏನೇನೋ ಆಗತೈತಿ, ನೆನಪ ಬರತೈತಿ ಮಾವ ಏನೇನೋ ಆಗತೈತಿ.
ಕೊಗಟ ನೂರ ಜಾತ್ರೆಗೆ ಬಾರ ಗೆಳತಿನ ಕಳ್ಕೊಂಡ, ಹಿಂದಿಂದ ಬರತನ ನಡಿಯ ಹುಡುಗಿ ದೋಸ್ತನ ಕರ್ಕೊಂಡ ನೀ ಬರುವ.
ಮಾಮ ಸಾಕು ಬಿಡ, ಬಾಜು ನಿಂತಾರ ಗುಮ್ಮಕತ್ತಾರಲ್ಲಿ ಬಿಟ್ರ ಹೊರಗ್ ಒಳಗ್ ಹೋಗಿ ಮತ್ ನೀನು ಗುಮ್ಮ್ಯಾರ.
ಚಂದಾಗಿ ಮಾತಾಡಲ್ಲ, ಯಾಕೆ ಮಾತಾಡ್ತಿ?
ಹೋಗಲ್ ಬಿಡ, ನಿನಗೇನು ಮಾತಾಡ್ರ ನನಗೆ ಯಾಕಂದ್ರೆ ನೋಡ್ರಿ ಹೇಳೋ ವಲ್ತಿರಂತ.
ಯಾವ್ದೋ ಒಂದ್ ಗುಂಗನಾಗೈತಿ ಮಾಡಿ ಏನಾತ ಮಾಡಿದ್ರ ಅದನ್ನ ದೊಡ್ಡ ಹೈಲೈಟ್ ಮಾಡತ್ತಿಲ್ಲ. ಯಾಕ ಸುಮ್ ಇರ್ಲತ್ ಬಿಡಲ್ಲ.
ಮಾಮ
ತಡಕ ರೋಣಂದ ಪೂಚದೈತಿ, ನೀ ಯಾಕೆ ಅಟ್ಟ ತ್ರಾಸ ಮಾಡ್ಕೊಳಕತ್ತಿ?
ಊಚ ಕೇಳ್ತ ನಾನು.
ಛೇ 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 ಛೇ, ಮಾಡಬಾರ್ದ್ರಿ, ಒಟ್ಟ ಮಾಡಬಾರ್ದು. ಏನ ತಪ್ಪು ತಿಳ್ಕೊಂಡಿದ್ರಿ ಈ ಹಣ್ಣಿನ ವ್ಯಾಪಾರ? ಅಲ್ಲ, ನಾ ಒಂದ್ ಡಜನ್ಕ್ 50 ರೂಪಾಯಿ ಕೊಟ್ಟಂದ್ರ ಎಲ್ಲಿ ಕೂತಾರಲ್ಲ ಇವ್ ಕಸ್ಟಮರ್ಗಳು ಬರೀ 20 ರೂಪಾಯಿ ಡಜನ್ ಕೇಳ್ತಾರ. ಹಿಂಗಾದ್ರ ನಾವು ಬಡ್ರು ಬದುಕುದ್ ಹೆಂಗ ಅಂತಿನ್? ಒಟ್ಟ ಹಿಂಗಾಗ ನಂಗೆ ಒಟ್ಟ ವ್ಯಾಪಾರ ಮಾಡಬಾರ್ದ ಅನಿಸ್ಬಿಟ್ಟೈತಿ. ವ್ಯಾಪಾರ ಮಾಡೋದ್ ಹಂಗಿರ್ಲಿ, ಈ ಹರಿದ ಹುಡುಗರು ಬರ್ತಾವ, ನಿನ್ನ ಬುಟ್ಟಿ ರೇಟ್ ಎಟ್, ನಿನ್ನ ಹೂವಿನ ರೇಟ್ ಎಟ್ ಅಂತ ಕೇಳ್ತಾರ. ನನ್ನ ಹೂವಿನ ರೇಟ್ ಕೇಳೋಣ ಹೇಳಾರ್ದ ಕೇಳ್ದ ಓಡೋಗಿ ಬಿಡ್ತಾರ. ಹಿಂಗಾಗಿ ನನಗೂ ಬೇಸರ ಆಗೈತಿ. ಇನ್ನೊಂದೆರಡು ಹಣ್ಣು ಉಳ್ದವು, ಇದ ಸಂಧ್ಯಾಗ ಮಾರ್ಕೊಂಡ್ ಹೋದ್ರ ಆತ.
ಅಯ್ಯಯ್ಯೋ, ನನ್ನ ಒಳ ಸೋರಾಕೈತೈತು, ನಂದ ಒಳ ಸೋರಾಕೈತೈತೆ. ನಾ ಇನ್ನು ಮುಂದೆ ಯಾಕೆ ಕೆಲಸ ಮಾಡುದು ಅಂತೀನಿ. ಏ ಹುಡುಗಿ, ನಿನ್ ಕಣ್ ಕಾಣ್ತಾವಿಲ್ಲ, ನಮ್ಮ ಹರಿ ಹುಡುಗಿ ಬಾ ಡಿಕ್ಕಿ ಹೊಡಿತೀಯಲ್ಲ.
ಅಯ್ಯೋ ಒಡೆದು ಯವ್ವ, ನನ್ನ ದೊಡ್ಡ ಗುಂಡು ಗುಂಡು ಮಾವಿನ ಹಣ್ಣೆಲ್ಲ ಒಡೆದು ಗಿಚ್ಚಗಳದು. ಏ ಪಿಕ್ನಾಸಿ, ಹಳಿ ಪಿಕ್ನಾಸಿ, ಅಲ್ಲ ಕಣ್ಣೆ ನೆತ್ತಾಗ ಬಂದವೇನು? ಅಲ್ಲ ಎದುರಿಗೆ ಬರೋರ್ಗೆ ಹಂಗ ಗುದ್ದಾಕ ಬರ್ತೀಯಲ್ಲ.
ಏ ಹುಡುಗಿ, ನೀನೆಲ್ಲ ಡಿಕ್ಕಿ
ಏ ತಡಕ, ಏ ತಡಕ, ಇದಕ್ಕೆ ಹರ್ಕೊಳಕತ್ತಿ. ನೀ ಒಬ್ಬ ಹರ್ಕೊಳಕ ನನ್ನ ಯಾಕೆ ಕರ್ಸಿದಿ?
ಮಾಡ್ತಾರ.
ಅಲ್ಲ ಅಲ್ಲಿ ಎದುರಿಗೆ ಬರೋರ್ಗೆ ಹಿಂಗ ಡಿಕ್ಕಿ ಹೊಡಿತಿಯಲ್ಲ ಯಾಕ? ಏನಂತೈತಿ ನಿನ್ನ ಜೀವ?
ಏ ಹುಡುಗಿ, ನೀನೆಲ್ಲ ಡಿಕ್ಕಿ ಹೊಡ್ಯಾಂಗ ಹೊಡೆದ ಮಾತ್ ನನಗೆ ಹೆಂಗ್ ಬೇಕಾಗ ಮಾತಾಡ್ತೀಯ? ನನಗೆ ಡಿಕ್ಕಿ ಹೊಡಿ ಬದಲದವ ನಮ್ಮ ಊರಾಗ ಉಳಾಳ ಕಲುತಿ ಮಾತು ಡಿಕ್ಕಿ ಹೊಡೆದಿದ್ರ ನಿನ್ನ ಗಾಡಿಗೆ ಕೈಯಾಡಿ ಕಡ್ಗೋಲ ಹೊಡೆದ ಬಿಡ್ತಿದ.
ಅವ್ ಕಡಗೋಲ್ ಆಡ್ಸೋ ಮಟ ಏನ್ ಕಡ್ಲಿಕಾಯ್ತಿತ್ರ, ನಾನು ಅವ್ನು ಮುರಿದ ಅವ್ನ ಕೈಯಾಗ ಕೊಡ್ತಿದ್ನಿ. ಏ ಚಂದಂಗ ಮಾತಾಡ ಆ ಮಗನ. ಇಲ್ಲಿ ನೋಡಿಲಿ ನನ್ನ ಅರಿಬೆಲ್ಲ ಒಂದು ನಮೂನಿ ಹಸಿ ಹಸಿಯಾಗಿ ಹಸಿ ಹಸಿಯಾಗಿ ನಾ ಅರಕದ್ದೆವು. ಎಲ್ಲಿ ನೋಡ್ದೆ ಅಲ್ಲಿ ಜಿಬುಟ ಹತ್ತಕತ್ತತಿ. ನನ್ನ ಅರಿಬಿ ಎಲ್ಲ ಹಾಳು ಮಾಡಿದಿ. ಸರಳ ಮಗನ ನನಗ ಅರಿಬಿ ಕೊಡಿಸಿ ಹೋಗಿಲ್ಲ.
ಏ ಹುಡುಗಿ, ನಿಮ್ಮ ಹರಿಯದ ಹುಡುಗಿಯಾರ ಕೊಡ್ಸದ್ ಬಿಟ್ಟ ಮುಂದ್ ಕುಂತ್ ಕುಂಬಾರ ಎಲ್ಲವ್ರಿಗೆ ತಿಳಿಗಿ ನೀರಾಗಿ ಕೊಡಿಸ್ಲೇನ? ಹೋಲಿ ಬಿಡು, ನಂದು ನಿನ್ನ ಮ್ಯಾಲ ಸೋರೈತೇನ?
ಹ್ಞೂ ಸೊರೈತಿ. ನೋಡಿಲಿ ಎಲ್ಲಿ ನೋಡ್ತಿ ಬರೀ ಜಿಬುಟ್ ಜಿಬುಟ್ ಹತ್ತಕತ್ತತಿ. ಏನಿದೆ?
ಅದ ಅದ
ಏಯ್ ಏನದ? ಅದ ಅದ ಅನ್ನಕತ್ತಿ ಏನದ?
ಅದ ಅದ ಹುಡುಗಿ ರಸ ರಸ.
ಆ ರಸ? ಅದೆದ್ರ ರಸ? ಅದ್ ಎಲ್ಲಿ ತಿನ್ನತನ?
ಇಬ್ಬರಿಗೂ ಟಚಿಂಗ್ ಟಚಿಂಗ್ ಆತ್ಲ ಹುಡುಗಿ. ಆ ಟಚಿಂಗ್ ಆ ಸ್ಪೀಡಿಗೆ ನನ್ ರಸ ಎಲ್ಲ ನಿನಗೆ ಅಗ್ರಿ ಮ್ಯಾಲ ಸೂರೈತೆ ಅಂದೆ.
ಏ ಚಂದಂಗ ಮಾತಾಡು.
ಏ ಹುಡುಗಿ, ಯಾಕೆ ತಪ್ಪು ತಿಳ್ಕೊತೀರ? ಬರ್ಪಿ ರಸ ಅಂದೆ.
ಮಾಮ, ನನಗೂ ಚೀಪಿ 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 ಬಾಳ ದಿವಸ ಆಗೈತಿ.
ಏನದ?
ಎದಕ್ ಹಂಗ ತಪ್ಪು ತಿಳ್ಕೊಳಕತ್ತೀರಿ? ಬರ್ರಪ್ಪ ಅವನು ಬರ್ರಪ್ಪ ಹೇಳಿನಿ. ಗ್ಯಾಪ್ ಸಿಕ್ರ ಸಾಕು, ಏನ್ ಬೇಕಾ ತುಂಬ್ಕೊಂಡ್ಬಿಡ್ತಾರಲ್ಲ ನೀವು. ಮಾಮ, ನಿಮ್ ಊರಾನ ಹುಡುಗರು ಖಾರ ಉಪ್ಪ ತಿಂತಾರಿಲ್ಲ, ಮತ್ತೇನು ಒಬ್ಬಂದು ಸೌಂಡ್ ಬರಕತ್ತಿಲ್ಲ.
ಏ ಪುಲ್ ಅದಕ್ಕ ಹಂಗ ಮಾಡ್ತಾರ ಅವರು. ಫುಲ್ ಸೌಂಡ್ ಐತೆ ಅವ್ರದ ಫುಲ್. ಏ ಅಬಸ್ರೇ ಅಬಸ್ರೇ.
ಎಬಸ ಎಬಸ.
ಇಲ್ಲಿ ಬಿಡ, ಅವ್ರದೆಲ್ಲ ಮಕ್ಕೊಂಡೈತಿ, ನಿಂದ ಯಾಬಸ್.
ನಂದು ಎದ್ದೈತೆ, ಎದ್ದಲ್ಲಿ ಹಿಂಗ್ ನಿಂತೈತಿಲ್ಲಿ ಕಡಾವ್.
ಏನದ? ಏ ಏನದ ಎದ್ದದ್ದು?
ಏನ್ ಕೇಳ್ತೀಯ?
ನಾ ಹುರ್ರಪ್ಪ
ನಂದು ಹುರುಪ್ ಎದ್ದೈತೆ ಹೇಳತ್ತ ಈಗ.
ಹಂಗಂದ್ಯ?
ಚೀಪಿಸ್ತಲ್ಲ ಬಾ, ನಂದು ಬಾಯಾಗಿಟ್ಟಿಲ್ ಬಾರಿ ಮಜಾ ಬರ್ತೈತಿ ಹೋಗಿ ನೋಡಿ.
ನಾ ಒಟ್ಟ ನೀ ಏನ್ ಜೀಪ್ಸುದ್ ಬೇಕಾಗಿಲ್ಲ, ನಾ ಜೀಪ್ತೀನಿ ಮೊದಲ್ತ.
ಏ ಹುಡುಗಿ,
ಹೇಳ್ರಿ ಮಾಸ್ತರ್, ಯಾವಂಗ ಆಗಂಗಿಲ್ಲ ಬಿಡ್ರಿ, ನೀವ ಬರ್ರಿ
ಯಾಕಂಗ ಮಾತಾಡ್ತೀರಿ? ಚಂದಾಗಿ ಮಾತಾಡ, ಚಂದಾಗಿ ಮಾತಾಡ್ತಾರೋ.
ಮಾಮ, ಬರ್ರಪ್ಪ.
ಇಲ್ಲೇ ನೋಡ ಹುಡುಗಿ ಬರಪ್ಪ.
ಅಯ್ಯೋ, ಇಂಥ ತಂಡ್ಯಾಗ ತಿಂದ್ರ ನನಗೆ ಲಕ್ವ ಹೊಡಿದನ್ಕ ಗ್ಯಾರಂಟಿ.
ಹಾ,
ಎಟ್ಟ ಐಸ್ ಎಲ್ಲಿ ಹಿಡ್ಕೊಂಡ್ ಬಂದಾನೇನು?
ಇಷ್ಟೇ ತ್ರಾಸ ಹುಡುಗಿ, ನಿನ್ನ ಹೆಸರೇನು ಹೇಳ?
ನನ್ನ ಹೆಸ್ರ ಹೇಳ ಹೇಳ, ಇನ್ಸ್ಟಾಗ್ರಾಮ್ ಐಡಿ ತೆಗಿ ಹೇಳ್ತೀನಿ. ಮಾಮ, ನನ್ನ ಹೆಸರು ಬಸಲಿಂಗಿ ಅಂತ. ಅಂದಂಗ ನಿನ್ನ ಹೆಸರೇನು
ನನ್ನ ಹೆಸರನ್ನ ಕಲ್ಲು ಅಂತ ನಮ್ಮ ಮುತ್ಯ, ನಮ್ಮ ಅಪ್ಪನ ಕಲ್ಯಾಣ ಗೌಡ ಅಂತಾನ. ಅದ ಊರಾನ ಊರಾನ ಬಂದು ನನಗೆ ಏನಂತಾರ, ಕಲ್ಯ ಕಲ್ಯ ಅಂತಾರ. ನಿಮ್ಮಂತ ಹರೇದ ಹದಕ್ಕೆ ಬಂದು ಹುಡುಗ್ಯಾರ ಏನೈತ್ಲ್ಯಾ, ಏ ಕಲ್ಲು ಮಾಮ, ಏ ಕಲ್ಲು ಮಾಮ ಅಂತಾರ.
ಅಂತಾರ ಅಂತಾರ. ಆಯ್ತು ಕಲ್ಲು, ನಾ ಇನ್ನು ಬರ್ಲೆ.
ನಿಂದ್ರ ಡಾರ್ಲಿಂಗ್, ಹೋಗ್ಬಾಡ ಡಾರ್ಲಿಂಗ್, ಹೋಗ್ಬೇಡ, ನಿಂದ್ರ, ಇಲ್ಲಿ ನಿಂದ್ರು ಸ್ವಲ್ಪ.
ನೀತಿ ಏನ ಮಾಡಿ
ಹಲೋ
ಮಾಮ,
ಹುಡುಗಿ, ಜಂಪರ್ ಬೇ ಜಂಪ್, ಜಂಪರ್ ಬೇ ಬಂಪರ್ ಹೋಗೊಂಡಿ ರಿಕಾರ್ಡ್ ಹಾಡ್ಲಾ?
ನೀನು ಬರ್ಪಿಂಡ ಅಬ್ಬಿ ಸರ ಸಿಟ್ಟು ಬಾ, ಒಂದ್ ಕೈ ನೋಡೇ ಬಿಡ್ತೀನಿ.
ಬಂದ ಬಿಡ್ತಾರ ಬಾ.
ಮಾತಿನೊಳಗ ಮಾತಿಲ್ಲದವರ ಮೋತಿ ನೋಡಬಾರದು. ಮಾತಿನೊಳಗ ಮಾತಿಲ್ಲದವರ ಮೋತಿ ನೋಡಬಾರದು. ಕೋತಿ ಹಂಗ ತಿರುಗುವ ಹೆಣ್ಣಿನ ಬೆನ್ನ ಹತ್ತಬಾರದು. ಕೋತಿ ಹಂಗ ತಿರುಗುವ ಹೆಣ್ಣಿನ ಬೆನ್ನ ಹತ್ತಬಾರದು. ಕೇಳ ನನ್ನ ಗಂಗ, ಬ್ಯಾಡ ನನ್ನ ಸಂಗ, ನಿನ್ನ ನಾನು ಮರೆತು ಬದುಕಿರಲಿ ಹೆಂಗ. 1 2 3 4.
ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿಯೇ, ನಾ ಮನಿ ಮುಂದ ಹಾದರ ದನಿ ಮ್ಯಾಲ ಕೋನ ಹಿಡಿಯಾಕಿಯೇ. ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿಯೇ, ನಾ ಮನಿ ಮುಂದ ಹಾದರ ದನಿ ಮ್ಯಾಲ ಕೋನ ಹಿಡಿಯಾಕಿಯೇ. ನಾ ಊರಾಗ ಇರಲಿಕ್ಕ ಹುಡುಕಾಡಿ ಸಾಕಾಕಿಯೇ, ನಾ ಊರಾಗ ಇರಲಿಕ್ಕ ಹುಡುಕಾಡಿ ಸಾಕಾಕಿಯೇ, ಸಿಕ್ಕರ ಮಡಿಯಲ್ಲಿ ಓದ್ತಿದ್ದಿಯೇ. ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿಯೇ, ನಾ ಮನಿ ಮುಂದ ಹಾದರ ದನಿ ಮ್ಯಾಲ ಕೋನ ಹಿಡಿಯಾಕಿಯೇ. ಆ ಸಿದ್ದರಾಮೇಶ್ವರ ನನ್ನ ಮೇಲೆ ತೋರಲಿಲ್ಲ ಕನಿಕರ, ನಾ ಪ್ರೀತಿ ಮಾಡಿದುಡುಗೆ ಬಂಡಲ ನನ್ನ ಬಿಟ್ಟ ದೂರ. ಆ ಸಿದ್ದರಾಮೇಶ್ವರ ನನ್ನ ಮೇಲೆ ತೋರಲಿಲ್ಲ ಕನಿಕರ, ನಾ ಪ್ರೀತಿ ಮಾಡಿದುಡುಗೆ ಬಂಡಲ ನನ್ನ ಬಿಟ್ಟ ದೂರ. ನೀ ನೆನಪಿಗೆ ಬರ್ತೀಯ ಅಂಗಳಾಗ ಮಲಗಿದರ, ನೀ ನೆನಪಿಗೆ ಬರ್ತೀಯ ಅಂಗಳಾಗ ಮಲಗಿದರ, ಮುಗಿಲನ ಚುಕ್ಕಿ ನೋಡಿದರ. ಸಣ್ಣನ ಮೋನ್ಯಾಗ ನೀ ಚಂದನ ಬೆಳ್ಳಕ್ಕಿಯೇ, ನಾ ಮುಂದಾದರ ಸಣ್ಣನ ಕೋನ ಹಿಡಿಯಾಕಿಯೇ.
ನಿಮ್ಮ ಮನೆ ಮುಂದೆ ಹಾದರ ನಂದು ಸ್ವರಾಜ ಟ್ರ್ಯಾಕ್ಟರ, ಕೈ ಮಾಡಿ ಕಳಿತಿದ್ದಿ ನನ್ನ ಮನಸ್ಸಿನ ಬ್ಯಾಸರ. ನಿಮ್ಮ ಮನೆ ಮುಂದೆ ಹಾದರ ನನ್ನ ಸ್ವರಾಜ ಟ್ರ್ಯಾಕ್ಟರ, ಕೈ ಮಾಡಿ ಕಳಿತಿದ್ದಿ ನನ್ನ.
ಮನಸ್ಸಿನ ಬ್ಯಾಸರ. ಒಮ್ಮೆ ಹಾರ ಹೊಡೆದಾರ ಮನಿ ಮುಂದ ಬರ್ತೀನಿರ, ಒಮ್ಮೆ ಹಾರ ಹೊಡೆದಾರ ಮನಿ ಮುಂದೆ ಬರ್ತೀನಿ ಬಂದ ಮಾರ. ಪರಸನ್ನವ ಯಾವಾರ ನನ್ನ ನ್ಯಾಗ ನೀ ಚಂದನ ಬೆಳಕಿ, ನಾ ಮನಿ ಮುಂದ ಹಾದರ ಮನಿ ಮ್ಯಾಲ ಕೋನ ಹಿಡಿಯಕ್ಕಿ. ಲಾ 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 ಲಾ.
Master, master, once more sir, ಹೌದಾಡ್ರಿ.